ಮಾತಾಡೋರು ಹಿಂಗಿದ್ರೆ ಮಾತಾಡಿ, ನಿಮ್ಮ ಅನಿಸಿಕೆಗಳು ಏನೇನು ಅನಿಸ್ತದೆ ಅದನ್ನ.
ಹೇಳಿ ಗೌಡ್ರೆ,
ದಯವಿಟ್ಟು ಪೊಲೀಸ್ ಇಲಾಖೆಯವರು ಸ್ವಲ್ಪ ಆಂಬುಲೆನ್ಸ್ ಬಗ್ಗೆ ಸ್ವಲ್ಪ ಬರ್ತಾ ಇದೆ ಸರ್, ಸೌಂಡ್ ಬರ್ತಾ ಇದೆ ನೋಡಪ್ಪ
ಮಾತಾಡಿ.
ಸರ್. ದಯವಿಟ್ಟು ಪೊಲೀಸ್ ಇಲಾಖೆಯವರು. Okay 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 sir, okay. ಏನಿವತ್ತು ದಯವಿಟ್ಟು ಮೈಸೂರು ಭಾಗದ ಏನು ದೊಡ್ಡ ದೊಡ್ಡ ಲೀಡರ್ಗಳು ಅನ್ಸ್ಕೊಂಡಿದ್ದು ವಿಷ್ಣುವರ್ಧನ್ ಅವರ ಫಂಕ್ಷನ್ಗಳು ಮಾಡ್ತೀರಿ, ಕಾರ್ಯಕ್ರಮಗಳು ಮಾಡ್ತೀರಿ, ದಯವಿಟ್ಟು ನಾಳೆ ಬೆಳಗ್ಗೆನಾದರೂ ಬಂದು ಭಾಗವಹಿಸಿ ಅಂತ ನಾನು ತಮ್ಮಲ್ಲಿ ಮೈಸೂರು ಭಾಗದ ಲೀಡರ್ಗಳು ಕೇಳ್ಕೊತೀನಿ.
ಬಾಮ್.
ನಾವು ಇವತ್ತು ನಮ್ಮ ವಿಷ್ಣು ಸೇನಾ ಸಂಘಟನೆನ ನಾವು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇರೋದು.
ಹಾ, ಇದು ಉದ್ಬುರ್ ಗೇಟಿಗೆ ಬಾ ಬೇಗ
ನಾವು ಯಾವ ಸಂಘಟನೆಗಳನ್ನ ಬೆಂಬಲ ಕೇಳಿಲ್ಲ, ಇದು ಪ್ರತಿಭಟನೆನೂ ಅಲ್ಲ, ಹೋರಾಟನೂ ಅಲ್ಲ, ಏನೂ ಇಲ್ಲ.
ಬಾ. ಇಲ್ಲಿ ಸ್ಟ್ರೈಕ್ ಮಾಡಿವಿ ಅಂಬಾಜಿ ಅವ್ರದ್ದು.
ಇದು ಉಪವಾಸ ಸತ್ಯಾಗ್ರಹ ಆಗಿದ್ರಿಂದ ನಾವು ಯಾರ ಬೆಂಬಲನೂ ಕೇಳಿಲ್ಲ.
ಹಾ, ಉದ್ಬುರ್ ಗೇಟು.
ಅಭಿಮಾನಿಗಳು ಯಾರು ಬೇಕಾದ್ರೂ ಬಂದು ಭಾಗವಹಿಸ್ಬೋದು, ಬೆಂಬಲ ಕೊಡ್ಬೋದು.
ಹಾ, ಬಾ ಬಾ, ಇಲ್ಲಿ ಕುಂತೀವಿ ನೋಡು, ಸ್ಟ್ರೈಕ್ ಅಂತ.
ನಾವು ಅಭಿಮಾನಿಗಳಿಗೆ ಬಿಟ್ಟಿದ್ದೀವಿ. ಮುಖ್ಯವಾಗಿ ನಮ್ಮ ವಿಷ್ಣು ಸೇನಾ ಸಂಘಟನೆಯ ಪದಾಧಿಕಾರಿಗಳು ನಾವು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ.
ಹಾ, ಉದ್ಬುರ್ ಗೇಟ್ ಹತ್ರ ಕುಂತೀವಿ ಬಾ.
ಕೆಲವು ಅಭಿಮಾನಿಗಳು ಬರ್ತಾ ಇದ್ದಾರೆ, ಬೆಂಬಲ ಕೊಡ್ತಾ ಇದ್ದಾರೆ, ಭಾಗವಹಿಸ್ತಾ ಇದ್ದಾರೆ.
ಹಾ, ಬಾ ಬೇಗ,
ಬೆಳಗಿನ ನೂರಾರು ಅಭಿಮಾನಿಗಳು ಬಂದು ಹೋಗ್ತಾ ಇದ್ದಾರೆ.
ಎಲ್ಲ ಬಂದಾರ ಬಾ.
ದಯವಿಟ್ಟು ಅಭಿಮಾನಿಗಳು ಏನು ಇವತ್ತು ಮೈಸೂರು, ಮಂಡ್ಯ ಭಾಗ, ಚಾಮರಾಜನಗರ ದಯವಿಟ್ಟು ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ ನಾನು ಈ FB ಒಂದು ಫೇಸ್ಬುಕ್ ಲೈವ್ ನಾನು ಕೇಳ್ಕೊತಾ ಇದ್ದೀನಿ.
ಹಾಂ ಸರ್, ಯಾರನ್ನಾರೊಬ್ರು ಜೊತೆ ಹೋಗಿ, ಯಾರೊಬ್ರು ಜೊತೆಗೆ ಜಗನ್ ಕಳ್ಸಿ, ಯಾರೊಬ್ರು ಜಗನ್ನ ಜೊತೆಲಿ ಕಳ್ಸಿ.
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನೀವು ನಮಗೆ ಮೂರು ಮನವಿ ಕೊಟ್ಟಿದ್ದೀನಿ. ನಾನು ಮೂರು ಮನವಿ ಕೊಟ್ಟಿದ್ದೀನಿ, ಯಾವುದಕ್ಕೂ ನೀವು ಇನ್ನೂವರೆಗೂ ರಿಪ್ಲೈ ಮಾಡಿಲ್ಲ. ದಯವಿಟ್ಟು ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕ ನಿಮ್ಮ ಇದ್ರನ್ನೆಲ್ಲ ಆಯಿತು, ಅಂಬರೀಷ್ ಅವರ ಸ್ಮಾರಕ ನಿಮ್ಮ ಅವಧಿನಲ್ಲಿ ಆಗ್ತಾ ಇದೆ. ನೀವು ಕುಮಾರಸ್ವಾಮಿ ಅವರು ನಮ್ಮ ವಿಷ್ಣುಜಿ ಅವರ ಬಗ್ಗೆ ಒಂದು ಒಳ್ಳೆ ಅಭಿಮಾನ ಇಟ್ಕೊಂಡಿದ್ದೀರಾ, ಒಂದು ಮೂರ್ನಾಲ್ಕು ಚಿತ್ರಗಳನ್ನು ತೆಗೆದಿದ್ದೀರಾ. ದಯವಿಟ್ಟು ನಾವು ನಿಮಗೆ ಒಂದು ಏನು ಇವತ್ತು ನಿಮ್ಮ ಅನಿಸಿಕೆ ಏನಿದೆ ದಯವಿಟ್ಟು ಅದನ್ನು ನಮಗೆ ತಿಳಿಸ್ಬೇಕು. ನೀವು ಅಧಿಕಾರಕ್ಕೆ ಬಂದು 7 ತಿಂಗಳಾಯಿತು, ನಮಗೆ 100 ದಿನಗಳ ಕಾಲಾವಕಾಶ ತಗೊಂಡಿದ್ರಿ, ಅದು ಮುಗೀತು ಇವತ್ತು. ಅದಕ್ಕೋಸ್ಕರ ನಾವು ನಮ್ಮದು ಕೊನೆಯ ಏನಿವತ್ತು ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹ ಮೂಲಕ ನಾವು ನಿಮ್ಮನ್ನ ಮನೆ ಮುಟ್ಟುವಕ್ಕೆ ನಾವು ನಿಮ್ಮ ಪ್ರಯತ್ನ ಪಡ್ತಾ ಇದ್ದೀವಿ. ಇಲ್ಲಿವರೆಗೂ ನೀವು 1 ತಿಂಗಳಾಯಿತು, ಇನ್ನೂ 7 ತಿಂಗಳಾಯಿತು. ಈ ಅಂಬರೀಷ್ ಅವರು ದೈವಾಂದಿನಾದಾಗ ನೀವು ಒಂದು ಹೇಳಿಕೆ ಕೊಟ್ಟಿದ್ರಿ, ಇಲ್ಲಿವರೆಗೂ ನೀವು ಯಾವುದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ.
ಹಾ, ಎಲ್ಲಿ
ಒಂದು ಮುಖ್ಯ ಒಂದು ವಿಷ್ಣುವರ್ಧನ ಪ್ರತಿಷ್ಠಾನ ಒಂದು ಏನಿದೆ ಸಭೆ ಕರೆದಿಲ್ಲ.
ಹಾ, ಇಲ್ಲಿ ಉದ್ಬುರ್ ಗೇಟು, ಉದ್ಬೂರು,
ಅಭಿಮಾನ ಸ್ಟುಡಿಯೋ ಮಾಲೀಕರಾಗ್ಲಿ, ಮತ್ತೆ ಏನು ಉದ್ಗೂರು ಆಲ್ದೂರು ಗ್ರಾಮದ ಉದ್ಗೂರು ಹೋಬಳಿಯ ಒಂದು ಏನು ಅದು ರೈತ ಸಣ್ಣಪ್ಪ ಅವ್ರನ್ನ ಅವ್ರದ್ದು ಒಂದು ಮೀಟಿಂಗ್ ಕರೆದಿಲ್ಲ.
ಇದು ವಿಷ್ಣುವರ್ಧನ ಸ್ಮಾರಕ. ಹಾ, ಅದ್ರ ಬಗ್ಗೆ ಇದ್ ಮಾಡ್ತವೆ ಬಾ.
ದಯವಿಟ್ಟು ನೀವು ರೈತರ ಪರ ಒಂದು ಯಾವುದೇ ಹೋರಾಟ ಇರ್ಬೋದು, ಯಾವುದೇ ಒಂದು ರೈತರ ಪರ ನೀವು ಕೆಲಸ ಮಾಡ್ತೀರಾ.
ಹಾ, ಒಂದೇ ನಿಮಿಷ ಬಾ.
ಇವತ್ತೇನು ರೈತರು ದಾವೆ ಹೊರ್ಕೊಂಡಿದ್ದಾರೆ, ಅವರಿಗೆ ನೀವು ಕರೆಸಿ, ಅದೇನು ಅವ್ರದ್ದು ನೀವು ಹೇಳ್ತೀರಾ ಸರ್ಕಾರಿ ಜಮೀನು ಅಂತ, ಅವ್ರು ಹೇಳ್ತಾರೆ ನೂರಾರು ವರ್ಷಗಳಿಂದ ನಾವು ದುಡ್ಕೊಂಡ್ ಬಂದಿದ್ದೀವಿ, ನಮಗೆ ಏನಾದರೂ ನಮಗೆ ಒಂದು ಅನುದಾನ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಇದು ಈಗ ಅವ್ರು ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟ್ಗೆ ಹೋದ್ರೆ ಇನ್ನೂ 2 ವರ್ಷ 3 ವರ್ಷ ಇಲ್ಲೂ ಸ್ಮಾರಕ ಆಗಲ್ಲ. ಅಭಿಮಾನ ಸ್ಟುಡಿಯೋ 7 ವರ್ಷ ಆಯಿತು, ಈಗಾಗಲೇ ವಿಷ್ಣು ಸ್ಮಾರಕ 2 ವರ್ಷ ಆಗಿದೆ, ಇದು 7 ವರ್ಷ ಆಗುತ್ತೆ ಕೋರ್ಟ್ಗೆ ಹೋದ್ರೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಒಂದು ಏನು ಮೈಸೂರು ವಿಷ್ಣು ಸ್ಮಾರಕದ ಒಂದು ರೈತ ಸಣ್ಣಪ್ಪ ಮಾಲೀಕರಿದ್ದಾರೆ, ಅವ್ರೊಂದು 5 ಕುಟುಂಬ ಇದೆ, ಕರೀರಿ, ಒಂದು ಸಭೆ ಕರೆದು ಅವ್ರದ್ದು ಏನೋ ಒಂದು ತೀರ್ಮಾನ ಮಾಡಿ ಅವ್ರಿಗೆ ಒಂದು ಏನೋ ನಿಮ್ಮ ಒಂದು ಮುಖ್ಯಮಂತ್ರಿಗಳ ನಿಧಿಯಿಂದ ಅವ್ರಿಗೇನು ಪರಿಹಾರ ಕೊಟ್ಬಿಟ್ರೆ ಸಮಸ್ಯೆ ಅವ್ರು ನಾಳೆ ಬಂದು ಒಂದು ತಮ್ಮ ಕೇಸ್ನ ಅವ್ರು ವಾಪಸ್ ತಗೋತಾರೆ ಅಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ನಾವೇ ಸಂಧಾನ ಮಾಡಿದ್ದೀವಿ. ಅಭಿಮಾನಿ ಸ್ಟುಡಿಯೋ ಮಾಲೀಕರನ್ನ ಕಳೆದ 1.5 ವರ್ಷಗಳಿಂದ ಜಿಲ್ಲಾಧಿಕಾರಿ ವಿ ಶಂಕರ್ ಅವರ ಒಂದು ನೇತೃತ್ವದಲ್ಲಿ ಗಂಡುಗಲಿ ಕೆ ಮಂಜೂರ್ ಇರ್ಬೋದು, ನಮ್ಮ ಸಂಘಟನೆಯ MP Vardhan, Harish ಗೌಡ್ರು, ಮತ್ತೆ ನಮ್ಮ ಮಂಡ್ಯ ಶ್ರೀಕಂಠು, ಶಿವಮೊಗ್ಗ ನಾಗರಾಜು, ಮತ್ತೆ ಹುಬ್ಳಿ ದಸ್ತಗಿರಿ ಮಂಜುನಾಥ್, ತುಂಬಾ ಅನೇಕ ಒಂದು ನಮ್ಮ ಪ್ರಸನ್ನ ಮೂರ್ತಿ ಅವರು ಇರ್ಬೋದು, ತುಂಬಾ ತುಂಬಾ ಲೀಡರ್ಗಳು ಅವತ್ತು ಒಂದು ಜಿಲ್ಲಾಧಿಕಾರಿ ಒಂದು ಕಚೇರಿನಲ್ಲಿ ಅವತ್ತು ಸಭೆ ಸೇರಿ ಒಂದು 10 ಕುಂಟೆ ಜಾಗನ ಒಂದು ಇತ್ಯರ್ಥ ಮಾಡಿದ್ರು DC V Shankar ಅವರು. ಅದೇ ರೀತಿ ಅವರು ಡಿಸೆಂಬರ್ 5ಕ್ಕೆ ಒಂದು ಸಭೆ ಕರೀತಾರೆ, ಅಲ್ಲಿ ತೀರ್ಮಾನ ಮಾಡ್ತಾರೆ. ಡಿಸೆಂಬರ್ 15ಕ್ಕೆ ಅಭಿಮಾನ ಸ್ಟುಡಿಯೋಗೆ ಬರ್ತಾರೆ, ಅಲ್ಲಿ ಒಂದು ಜಾಗ ಸರ್ವೆ ಮಾಡಿ ಎಲ್ಲ ಹೇಳ್ಬಿಟ್ಟು ಒಂದು 10 ಕುಂಟೆ ಜಾಗನ ಅವರು ಒಪ್ಪಿಸ್ತಾರೆ. ಅದೇ ಡಿಸೆಂಬರ್ 19ಕ್ಕೆ ಅಭಿಮಾನ ಸ್ಟುಡಿಯೋ ಮಾಲೀಕರು DC ಕಚೇರಿಗೆ ಬಂದು 10 ಕುಂಟೆ ಜಾಗನ ಬರ್ಕೊಡ್ತಾರೆ. ಇದನ್ನ DC V Shankar ಅವರು ಮತ್ತೆ ಆಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಲೆಟರ್ ಕಳಿಸ್ತಾರೆ. ಏನ್ ಅಭಿಮಾನಿಗಳು ಇವತ್ತು ಇಲ್ಲಿ ಸ್ಮಾರಕ ಆಗ್ಲಿಲ್ಲ, ಸ್ಮಾರಕ ಮೈಸೂರಿಗೆ ಹೋಗಿದೆ, ಆದ್ದರಿಂದ ಅಭಿಮಾನ ಸ್ಟುಡಿಯೋ ಜಾಗ ಅಭಿಮಾನಿಗಳಿಗೆ ಪೂಜೆ ಮಾಡಿಸ್ಕೊಳ್ಳೋಕೆ ಅವ್ರು ಏನೋ ಒಂದು ಸಂಧಾನ ಮಾಡಿ 10 ಕುಂಟೆ ಜಾಗನ ತಗೊಂಡ್ಬಂದಿದ್ದಾರೆ ಅಂತ ಅವರು ಮುಖ್ಯಮಂತ್ರಿಗಳಿಗೆ ಒಂದು ಲೆಟರ್ ಬರೀತಾರೆ. ಆದ್ರೆ ಆಗಿನ ಮುಖ್ಯಮಂತ್ರಿ ನಮಗೆ ಯಾವುದೇ ಒಂದು ಪ್ರಸ್ತಾಪ ಆಗಲಿಲ್ಲ. ಆ ತದನಂತರ ಎಲೆಕ್ಷನ್ ಸ್ಟಾರ್ಟ್ ಆಯಿತು, ಅದು ಆಗಿನ ನೆನೆಗುದಿಗೆ ಬಿದ್ದಿತ್ತು. ಒಂದು ಅಭಿಮಾನ ಸ್ಟುಡಿಯೋ ಜಾಗ 90 ಭಾಗ ಮುಗ್ದಿದೆ, ಇನ್ನು 10 ಭಾಗ ಸರ್ಕಾರ ಮುಖ್ಯಮಂತ್ರಿಗಳು ಒಂದು DC ಅವರಿಗೆ ರೆಫರ್ ಮಾಡಬೇಕು. ಅವರ ಮೇಲೆ ಹಾಕಿರುವ ಮೊಕದ್ದಮೆಗಳನ್ನ ವಾಪಸ್ ತಗೊಂಡ್ರೆ ಅವರು ದಾನವಾಗಿ ಕೆಲವು ಷರತ್ತುಗಳೊಂದಿಗೆ ಉಚಿತವಾಗಿ ಕೊಡ್ತಾ ಇದ್ದಾರೆ. ಆಲ್ರೆಡಿ ಕೆಲಸ ಆಗಿದೆ. ಹಾಗೆ ಈ ಮೈಸೂರು ವಿಷ್ಣು ಸ್ಮಾರಕ ಒಂದು ಏನು ನ್ಯಾಯಾಲಯದ ಕಟಕಟೆಯಲ್ಲಿದೆ, ಇವತ್ತು 2 ವರ್ಷ ಆಗಿದೆ, ಇನ್ನೂ ಇತ್ಯರ್ಥ ಆಗಿಲ್ಲ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸಿ, ಜಿಲ್ಲಾಧಿಕಾರಿ ಇವತ್ತು ಅಭಿರಾಮ್ ಜಿ ಶಂಕರ್ ಇರ್ಬೋದು, ಅವ್ರಿಗೂ ಮನವಿ ಕೊಟ್ಟಿದ್ದೀವಿ. ದಯವಿಟ್ಟು ವಿಷ್ಣು ಸ್ಮಾರಕ ದಶಕ ತುಂಬಿದವರು ಇನ್ನೂ ಸ್ಮಾರಕ ಆಗಿಲ್ಲ. ಸರ್ಕಾರಕ್ಕೆ ನಾವು ಕೈ ಮುಗಿದು ಕೇಳ್ಕೊತೀವಿ. ನಾವು ಏನಿವತ್ತು ನಾವು ಯಾವ ಮಟ್ಟಕ್ಕೆ ತಂದ್ರಿ ನೀವು ಅಂತ ಸರ್ಕಾರಗಳು ಎಲ್ಲ ಪ್ರತಿಭಟನಾ ರ್ಯಾಲಿ ಮಾಡಿದ್ವಿ, ಮತ್ತೆ ಬೃಹತ್ ಪ್ರತಿಭಟನಾ ರ್ಯಾಲಿ ಮಾಡಿದ್ವಿ, ಪ್ರತಿಭಟನೆ ಮಾಡಿದ್ವಿ, ಮತ್ತೆ ಅನಿರ್ದಿಷ್ಟಾವಧಿ ಧರಣಿಗಳು ಮಾಡ್ಕೊಂಡ್ ಬಂದಿದ್ದೀವಿ ನಮ್ಮ ಹಲವು ವಿಷ್ಣು ಸೇನಾ ಸಂಘಟನೆಗಳಿಂದ. ಹಾಗೆ ಇವತ್ತು ನಾವು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯ ಇದೇ ಮೊದಲ ಸಲ ನಾವು ಮಾಡ್ತಾ ಇರೋದು. ಇವತ್ತು ಮೈಸೂರಿನಲ್ಲಿ ನಾವು ಮಾಡ್ತಾ ಇದ್ದೀವಿ ನೋಡಿ.
ಆಮೇಲೆ ಮತ್ತೆ
ಇವತ್ತು ನಮ್ಮ ಒಂದು ಸಂಘಟನೆಯ ಪದಾಧಿಕಾರಿ ಮಧುಸೂದನ್ ಗೌಡ ಇವತ್ತು ಅಸ್ವಸ್ಥರಾಗಿದ್ದಾರೆ. ಇವತ್ತು ಇನ್ನು ನಾವು ಸ್ವಲ್ಪ ಗಟ್ಟಿಯಾಗಿದ್ದೀವಿ, ನಮ್ಗೇನು ಆಗಿಲ್ಲ, ಪರವಾಗಿಲ್ಲ. ದಯವಿಟ್ಟು ಸರ್ಕಾರ, ಈ ಜಿಲ್ಲಾಡಳಿತ ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡ್ಕೋತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್ ಒಂದ್ ಸೆಕೆಂಡು.
ಬೆಂಗಳೂರು ಅಭಿಮಾನ್ ಸ್ಟುಡಿಯೋದಲ್ಲಿ ನೀವು ಕರೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ಅವಕಾಶ ಸಿಕ್ಕಿಲ್ಲ ಅಂತ ನಾವು ನಿನ್ನೆಯಿಂದ ಅಭಿಮಾನಿಗಳಿಗೆ ದಿಕ್ ತಪ್ಪಿಸ್ಬಾರ್ದು ಅಂತಾನೆ ಒಂದು ವಿಚಾರವನ್ನ ನಿನ್ನೆ ಮೊನ್ನೆಯಿಂದ ನಾವು ಫೇಸ್ಬುಕ್ ಅಲ್ಲಿ ಅವ್ರು ಹೇಳ್ತಿದ್ವಿ.
ಹೌದು, ಇಲ್ಲ ಇಲ್ಲ
ಇಲ್ಲ ಇಲ್ಲ, ಒಂದ್ ಸೆಕೆಂಡ್, ಅಭಿಮಾನಿಗಳಿಗೆ ಬೇಸರ ಆಗೋರು ಅಭಿಮಾನ್ ಸ್ಟುಡಿಯೋದಲ್ಲೇ ಮಾಡ್ತೀವಿ ಅಂತ ಹೇಳಿದ್ವಿ. ಆದ್ರೆ ಯಾಕೆ ನೀವು ಮೈಸೂರಿಗೆ ಹೋದ್ವಿ ಅಂತ ಅಂದ್ಬಿಟ್ಟು ಕೆಲವರು ಕಮೆಂಟ್ ಮಾಡ್ತಾರೆ ನಿಮ್ಮ ಫೇಸ್ಬುಕ್ ಅಕೌಂಟ್ ಅಲ್ಲಿ.
ಹೇಳ್ತೀನಿ ಇವಾಗ ಹೇಳಿ.
ಅವ್ರಿಗೆಲ್ಲ ನಾನೇ ಉತ್ತರ ಕೊಡುವಂತ ಸಮಯ ಬಂದಿದೆ. ಅಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ಚಿತ್ರೀಕರಣ
ಇಲ್ಲ, ಅಭಿಮಾನ್ ಸ್ಟುಡಿಯೋದಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ, ಅಭಿಮಾನ್ ಸ್ಟುಡಿಯೋದು ಜಾಗನ ಒಂದು ಮೊನ್ನೆ ಅವರು ಒಂದು ಕೋರ್ಟ್ಗೆ, ಒಂದು ಪೊಲೀಸ್ ಇಲಾಖೆಗೆ ಬಾಲಣ್ಣ ಅವರ ಮಗ ಗಣೇಶ್ ಅವರು, ಕಾರ್ತಿಕ್ ಅವರು ಒಂದು ನಮ್ಮ ನಮ್ಮ ಉಪವಾಸ ಸತ್ಯಾಗ್ರಹ ಮನವಿ ಮತ್ತೆ ಒಂದು ಅಭಿಮಾನಿ ಸಂಘ ನಾವು ಪೂಜೆ ಮಾಡಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಕೇಳಿದಾಗ ಅದು ಹಾಕಿದ್ರು. ಅವರು ಪೂಜೆ ಮಾಡ್ಕೊಳ್ಳೋಕೆ ಅವಕಾಶ ಮಾಡ್ಕೊಟ್ಟಿದ್ರು.
ಅಂದ್ರೆ ನೀವು
ಇವಾಗ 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 ಬಂದ ಮಾಹಿತಿ ಪ್ರಕಾರ ಅನ್ನದಾನ.
ಡಿಸೆಂಬರ್ 25ಕ್ಕೆ ಉಪವಾಸ ಸತ್ಯಾಗ್ರಹ ಕೂರ್ತೀವಿ ಅಂತ ಹೇಳಿದ್ವಿ.
ಹೌದು
ಜೊತೆಗೆ ಡಿಸೆಂಬರ್ 30ಕ್ಕೆ ಅವರ ಪುಣ್ಯ ಸ್ಮರಣೆ ಬರ್ತದೆ, ಎಂದಿನಂತೆ ಕಾರ್ಯಕ್ರಮ ಮಾಡಕ್ಕೆ ಅವಕಾಶ ಕೊಡಿ ಅಂತಂದ್ವಿ. ಚಿತ್ರೀಕರಣ ನಡೀತಾ ಇದೆ ಅಂತ ಅವ್ರು ಹೇಳಿದ್ರು.
ಹೌದು,
ಹಾಗಾಗಿ ನಾವು ಉಪವಾಸ ಸತ್ಯಾಗ್ರಹ ಅಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ಅವಕಾಶ ಇಲ್ಲ ಅಂತ ಅದನ್ನೇ ನಾನು ಹೇಳ್ತಾ ಇರೋದು.
ಅಲ್ಲ ಅವರೇ ಕೊಟ್ಟಿಲ್ಲ ನಮ್ಗೆ, ಅವರೇ ಕೊಟ್ಟಿಲ್ಲ, ಲೆಟರ್ ಹಾಕಿದ್ದೀನಿ ನಾನು.
ಅವಕಾಶ ಕೊಟ್ಟಿಲ್ಲ ಅಂತ ಹೇಳಿದ್ಮೇಲೆ ಕೆಲವು ಎಲ್ಲೋ ಅಭಿಮಾನಿಗಳು ರಾಜುಗೌಡ್ರು ಅಭಿಮಾನಿಗಳನ್ನ, ವಿಷ್ಣುಜಿ ಅಭಿಮಾನಿಗಳನ್ನ ದಿಕ್ ತಪ್ಪಿಸ್ತಾ ಇದಾರೆ.
ದಿಕ್ಕಿಸ್ತೋಪಿಸ್ತಾ ಇರೋದು ಯಾರು ಗೊತ್ತಾ? 2 ವರ್ಷಗಳಿಂದ ಎಲ್ಲೋಗಿದ್ರು ಅವರು?
ಬೆಂಗಳೂರಿನಲ್ಲಿ ಮಾಡ್ತೀನಿ ಅಂತೇಳಿ ಮೈಸೂರ್ಗೆ ಯಾಕೆ ಹೋದ್ರು ಅಂತ ಹೇಳ್ತಿದ್ರಲ್ಲ. ಆದ್ರೆ ಡಿಸೆಂಬರ್ 30ನೇ ತಾರೀಕು ಪುಣ್ಯ ಸ್ಮರಣೆ ಮಾಡೋದಕ್ ಮಾತ್ರ ಅವಕಾಶ ಕೊಟ್ರು ಅಂತಂದ್ರಲ್ಲ, ಅದಕ್ಕೆ ಡಾಕ್ಯುಮೆಂಟ್ ಇವತ್ತು ಟಿವಿ ಮಾಧ್ಯಮದಲ್ಲಿ ನ್ಯೂಸ್ 18 ಕನ್ನಡದಲ್ಲಿ ಇವತ್ತು ಬಂದಿರುವಂತ ನ್ಯೂಸ್ ಇದು. ದಯಮಾಡಿ ತಾವೆಲ್ಲ ಕೇಳಿಸ್ಕೊಳ್ಳಿ ಅಭಿಮಾನಿಗಳೇ.
ವಿಷ್ಣುವರ್ಧನ್ ಅವರ 9ನೇ ಪುಣ್ಯತಿಥಿಗೆ ಬರುವ ಅಭಿಮಾನಿಗಳಿಗೆ ಶಾಕಿಂಗ್ ಸುದ್ದಿ ಇದು. ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣು ಸಮಾಧಿ ಸಮೀಪ ಶೂಟಿಂಗ್ ನಡೀತಾ ಇದೆ. ಇದೇ ಕಾರಣಕ್ಕೆ ಪುಣ್ಯತಿಥಿಗೆ ಬರುವ ಅಭಿಮಾನಿಗಳಿಗೆ ಕೇವಲ 11 ಗುಂಟೆ ಜಾಗವನ್ನ ನೀಡಲಾಗಿದೆ. ಈ ಕುರಿತು ಕೆಂಗೇರಿ ಪೊಲೀಸ್ ಠಾಣೆಗೆ ಹಾಗೂ ಕಮಿಷನರ್ಗೆ ಪತ್ರ ಬರೆದಿದ್ದಾರೆ ಬಾಲಕೃಷ್ಣ ಅವರ ಪುತ್ರ ಬಿ ಗಣೇಶ್. ಏನೇ ಅಹಿತಕರ ಘಟನೆ ಸಂಭವಿಸಿದ್ರೂ ಅದಕ್ಕೆ ಆಯೋಜಕರೇ ಹೊಣೆ, ಸ್ಟುಡಿಯೋಗೆ ಹಾಗೂ ಸಿಬ್ಬಂದಿಗೆ ರಕ್ಷಣೆ ಕೊಡಬೇಕು ಅಂತ ಈ ಪತ್ರದಲ್ಲಿ ತಿಳಿಸಿದ್ದಾರೆ.
ಇದು ಒಂದಂತ ನಾನು ಪೂರ್ತಿ ಮಾತಾಡ್ಬಿಡ್ತೀನಿ ಸರ್. ಇದು ಒಂದಂತ ಅಭಿಮಾನ್ ಸ್ಟುಡಿಯೋದಲ್ಲಿ ಪುಣ್ಯ ಸ್ಮರಣೆ ದಿನ ಲಕ್ಷಾಂತರ ಜನ ಅಭಿಮಾನಿಗಳ ಸ್ಟುಡಿಯೋಗೆ ಹೋಗ್ತಾರೆ. ಪೂಜೆ ಮಾಡೋ ಜಾಗದಲ್ಲಿ ಅಹಿತಕರ ಘಟನೆ ನಡೆದ್ರೆ ಅದಕ್ಕೆ ನೀವೇ ಜವಾಬ್ದಾರು ಅಂತ ಅಂದ್ಬಿಟ್ಟು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಪೊಲೀಸ್ ಇಲಾಖೆಯವರಿಗೆ ಮತ್ತೆ ಜಿಲ್ಲಾ ಆಡಳಿತಕ್ಕೆ ಅವ್ರಿಗೆ ಮೆಸೇಜ್ ಕೊಟ್ಟಿದ್ದಾರೆ. ನಮ್ಮ ಹೋರಾಟಕ್ಕೆ ಇದೇ ಒಂದು ಉದ್ದೇಶ ಆಗಿತ್ತು. ಅಂದ್ರೆ ಹೋರಾಟಕ್ಕೆ ಬಂದವರು ಎಲ್ಲ ಉದ್ರೇಕ ಆಗಿ ಒಂದು ಎಲ್ಲೋ ಒಂದು ಕೆಟ್ಟ ಮೆಸೇಜ್ ಹೋಗ್ಬಿಡುತ್ತೆ, ಎಲ್ಲೋ ಒಂದು ಕೆಟ್ಟದಾಗ್ಬಿಡುತ್ತೇನೋ ಅನ್ನೋ ಒಂದು ಭಯದಿಂದ ಅವರು ಹೋರಾಟ ಮಾಡೋದಕ್ಕೆ ನಮ್ಗೆ ಅವಕಾಶ ಕೊಟ್ಟಿಲ್ಲ.
ಹೌದು ಹೌದು ಹೌದು.
ಇಲ್ಲಿ ಸತ್ಯಾಂಶಗಳು ಕಾಣ್ತದೆ. ಆದ್ರೆ ಎಲ್ಲೋ ಕೆಲವರು ಅಭಿಮಾನಿಗಳು ರಾಜುಗೌಡ್ರು ಮೈಸೂರ್ಗೆ ಹೊಂಟೋದ್ರು ಬೆಂಗಳೂರು ಮಾಡ್ತೀನಿ ಅಂತ ಹೇಳಿ.
ನೋಡ್ರಿ ನೋಡ್ರಿ, ಒಂದ್ ಒಳ್ಳೆ ಕೆಲಸ ಮಾಡೋರ್ಗೆ 10 ಜನ ಕೆಟ್ಟ ಕೆಲಸ ಮಾಡ್ತಾರೆ ಅಂತವ್ರು ಇದಾರೆ. ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾನು ಅಭಿಮಾನಿ ಸ್ಟುಡಿಯೋ ಒಂದು ಜಾಗದ ಬಗ್ಗೆನೂ ಹೋರಾಟ ಮಾಡ್ಕೊಂಡ್ ಬಂದಿದ್ದೀನಿ 2 ವರ್ಷದಿಂದ. ಸ್ಮಾರಕದ ಬಗ್ಗೆನೂ ಯಾವ ಸಂಘಟನೆಗಳು ಬಂದಿರಲಿಲ್ಲ ಇಲ್ಲಿ ಮೈಸೂರಿಗೆ. ಇಲ್ಲೂ ನಾನು ಹೋರಾಟ ಮಾಡ್ಕೊಂಡ್ ಬಂದಿರೋದು. 2 ವರ್ಷದಿಂದ ಎಲ್ಲೋಗಿದ್ರು? ಆಂಬುಲೆನ್ಸ್ ಮತ್ತು
ಎಲ್ಲಿ
ಸರ್, ನಿಮ್ಮ ಹತ್ರ ಒಂದ್ ನಿಮಿಷ ಮಾತಾಡ್ತೀನಿ, ಅವ್ರನ್ನ ಒಂದ್ ಸ್ವಲ್ಪ ಹಾಸ್ಪಿಟ್ಲ್ ಕಳಿಸ್ತೀನಿ.
ಸ್ಮಾರಕಕ್ಕೋಸ್ಕರ ನಾನು ಪ್ರಾಣ ಬಿಟ್ರೆ ಪರವಾಗಿಲ್ಲ, ನಾನು ಅಲ್ಲಿಗೆ ಹೋಗ್ತಿಲ್ಲ ಅಂತ ಹೇಳ್ತಾರೆ. ನಮ್ಗೆ ಅದಲ್ಲ.
ಇಲ್ಲ ಇಲ್ಲ,
ಸರ್, ಅಪ್ಪಾಜಿ ಅವರ ಅಭಿಮಾನಿಗಳು ಇವಾಗ ಬಿದ್ದೋಗಿದ್ದಾರೆ. ಅವ್ರನ್ನ ಆಂಬುಲೆನ್ಸ್ ಗೆ ಕಳಿಸ್ತಿದ್ವಿ.
ಮೊಬೈಲ್ ಯಾಕೆ ಕೈ ಕೊಟ್ಟೆ ನೋಡಿ, ನಿಮ್ ಕೈ ಕೊಟ್ಟೆ.
ಮೊಬೈಲ್ ಅವ್ರ mobile, Madhusudan mobile.
ನನ್ನ
Mobile ಯಾರ್ದು ಒಂದು ಅಂತ ಇದೆಯಾ?
ನಿಮ್ ಕೈಯಲ್ಲಿ ಕೊಟ್ರು ಸರ್, ನಮ್ದು ಇದು
ಇಲ್ಲ ಇಲ್ಲ, ಓ ನನ್ನ ಮೊಬೈಲ್ ಇಲ್ಲ ಬಿಡಿ, ಅವನು ಇಲ್ಲ.
ಹೆಸರು ಹೇಳ್ತಿರೋದು
ಸ್ವಲ್ಪ ತೆಗಿಯೋದು.
ಕ್ಲೋಸ್ ನಿಮ್ದು ಈಗ?
ಇಲ್ಲ ಸರ್, ಇನ್ನೂ 2 ದಿನ ಇರುತ್ತೆ. ಇಲ್ಲ, ಒಬ್ರು ಕಳ್ಸಿ, ಒಬ್ರು ಕಳ್ಸಿ,
ಒಬ್ರು ಸಾಕು, ಒಬ್ರು ಸಾಕು, ಒಬ್ರು ಸಾಕು.
ಯಾರೋ ಒಬ್ರು ಹೋಗಿ.
ಅವು ಇವ್ರು ಜಗನ್ ಕಳ್ಸಿ, ಜಗನ್ ಕಳ್ಸಿ, ಜಗನ್ ಒಬ್ರು ಸಾಕು.
ಜಗನ್ ಕಳ್ಸಿ, ಜಗನ್ಗೆ ಲೋಕಲ್ ಗೊತ್ತು, ಲೋಕಲ್ ಯಾರು ಗೊತ್ತೋ ಅವ್ರು ಕಳ್ಸಿ, ಲೋಕಲ್ ಯಾರು ಗೊತ್ತೋ ಅವ್ರು ಕಳ್ಸಿ ಜೊತೆಲಿ.
ಲೋಕಲ್ ಯಾರನ್ನಾರು ಒಬ್ರು ಕಳ್ಸಿ.
ಸ್ಥಳೀಯವಾಗಿ ಯಾರು ಯಾರು ಗೊತ್ತೋ ಅವ್ರು ಕಳ್ಸಿ,
ಗ್ಲೂಕೋಸ್ ಅಷ್ಟೇ.
ಸ್ಥಳೀಯರು ಎಲ್ಲಿರೋರು? ಸ್ಥಳೀಯರು ಇರೋರು ಯಾರು?
ಯಾರೋ ಒಬ್ರು ಹೋಗಿ.
ಯಾರು ಹೋಗ್ಬಿಡಿ ನೀವೇ, ನೀವು ಹೋಗ್ಬಿಡಿ, ಹೇಳ್ತೀನಿ, ಹೋಗಿ ಬನ್ನಿ.
ಬನ್ನಿ ಬನ್ನಿ ಸುರೇಶ್ ಅಣ್ಣ, ನೀವೇ ಬನ್ನಿ. ಅಧ್ಯಕ್ಷರು ಅಧ್ಯಕ್ಷರೇ ಹೋಗ್ಲಿ.
ಸರ್, ನೀವು ಹೋದ್ರೆ ಸರಿ.
ಸುರೇಶ್ ಅಣ್ಣ ಒಂದು ಗ್ಲೂಕೋಸ್ ಸಾಕು.
ಅವ ಏನು ಅಣ್ಣ, ಅವರು
ಹಾ, ಇರ್ಲಿ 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 ಇರ್ಲಿ.
ಇನ್ಯಾರಾದ್ರೂ
ಇಲ್ಲ ಇಲ್ಲ.
ಆಯ್ತು ನಡ್ರಿ, ನಮ್ ಧರಣಿ ಮುಂದುವರಿತದೆ.
ಎಲ್ಲ ಬನ್ನಿ.
ಬನ್ನಿ.